ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಅಂತಂದರೆ, ಈ ಒಂದಿಷ್ಟು ಬ್ಲೌಸ್ಗಳನ್ನು ನಾನು ಸ್ಟಿಚ್ ಮಾಡಿ ಹಂಗೆ ಇಟ್ಬಿಟ್ಟಿದ್ದೆ, ಹುಕ್ ಹಾಕಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಬ್ಲೌಸ್ ಹೊಲಿಯೋದಿದೆ, ಬಟ್ ಬ್ಲೌಸ್ ಹೊಲಿತಾ ಇಲ್ಲ, ಕಟಿಂಗ್ ಕೂಡ ಮಾಡಿಲ್ಲ ಇವತ್ತು. ಅದಕ್ಕೋಸ್ಕರ ಕಟಿಂಗ್ ಮಾಡಿ ನೆಕ್ಸ್ಟು ಬ್ಲೌಸನ್ನು ಸ್ಟಿಚ್ ಮಾಡಿದರೆ ಆಯಿತು ಅಂತಂದ್ಬಿಟ್ಟು ಇವಾಗ ಹುಕ್ಸ್ ಮಾಡೋದಿದೆ ಅಲ್ವಾ, ಇದು ಅಷ್ಟೂ ಫಿನಿಶಿಂಗ್ ಮಾಡಿದರೆ ನೆಕ್ಸ್ಟು ನಮಗೆ ಕಟಿಂಗ್ ಮಾಡಿಕೊಂಡು ನೈಟ್ ಕಟಿಂಗ್ ಮಾಡಿಕೊಂಡು ಡೇ ಟೈಮಲ್ಲಿ ಹೊಲಿದ್ರೆ ಸರಿ ಹೋಗುತ್ತೆ ಅಂತಂದ್ಬಿಟ್ಟು ಇವಾಗ ಹುಕ್ಸ್ ಮಾಡೋದಿದೆ. ಒಂದಿಷ್ಟು ಬ್ಲೌಸ್ಗಳಿದ್ದಾವೆ ಸ್ನೇಹಿತರೆ, ಒಂದು ಹತ್ತತ್ರ ಒಂದು 8ರಿಂದ 9 ಬ್ಲೌಸ್ ಇದ್ದಾವೆ. ಅದಷ್ಟು ಹುಕ್ಸ್ ಮಾಡಿ ಫಿನಿಶಿಂಗ್ ಮಾಡಿದರೆ ಅದು ಕೆಲಸ ಮುಗಿಯಿತು. ಬರೀ ಸ್ಟಿಚ್ಚೊಂದೇ ಮಾಡಿಬಿಡ್ತೀವಲ್ವ, ಆಮೇಲೆ ಹುಕ್ಸ್ ಮಾಡೋದು ಸ್ವಲ್ಪ ಅದಕ್ಕೂ ಒಂದು ಸ್ವಲ್ಪ ಟೈಮ್ ಕೊಟ್ಬಿಟ್ಟು ಹುಕ್ಸ್ ಮಾಡಿದರೆ ಮಾತ್ರ ಕಂಪ್ಲೀಟಾಗಿ ಆಗುತ್ತೆ. ಬಟ್ ಒಂದು ಬ್ಲೌಸ್ ಹೊಲಿದು ಮತ್ತು ಹುಕ್ ಮಾಡೋದಂದ್ರೆ ಸ್ವಲ್ಪ ಕಷ್ಟನೇ. ಯಾಕಂದರೆ ಈ ಮಿಷಿನ್ ಮೇಲೆ ಕುಂತ್ಕೊಂಡು ಹುಕ್ಸ್ ಮಾಡೋದ್ರಿಂದ ಏನಪ್ಪ ಅಂತಂದರೆ ಒಂದೊಂದು ಸರಿ ಕರೆಂಟ್ ಇರಲ್ಲ, ಒಂದೊಂದು ಸರಿ ಕರೆಂಟ್ ಹೋದಾಗ ಹುಕ್ಸ್ ಮಾಡಿದರೆ ಆಯ್ತು ಬಿಡು, ಹೆಂಗಿದ್ರು ಸ್ಟಿಚಿಂಗ್ ಇರಲ್ಲಲ್ಲ ಅವಾಗ ಅಂತ ಅಂದ್ಕೊಂಡು ಲೇಜಿ ಮಾಡಿಕೊಂಡು ಬಿಟ್ಬಿಟ್ಟಿವಿ. ಹಾಗಾಗಿ ಒಂದು 8ರಿಂದ 9 ಬ್ಲೌಸ್ ಪೆಂಡಿಂಗ್ ಇದೆ. ಅದು ಹುಕ್ಸ್ ಎಲ್ಲ ಮಾಡಿ ನೆಕ್ಸ್ಟು ನೈಟಿಗೆ ಬ್ಲೌಸ್ ಕಟ್ಟಿಂಗ್ ಮಾಡಿಬಿಟ್ಟು ಡೇ ಟೈಮಲ್ಲಿ ಹೊಲಿದ್ರೆ ಆಯಿತು ಅಂತ ಅಂದ್ಕೊಂಡು ಇವಾಗ ಹುಕ್ಸ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಒಂದು ಚಾನಲು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಪ್ರತಿಯೊಂದು ಟೈಲರಿಂಗ್ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ, ಆವಾಗ ನಿಮಗೆ ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವಾಗ ಒನ್ ಬೈ ಒನ್ ನಾನು ಹುಕ್ಸ್ ಮಾಡ್ತಾಯಿದ್ದೀನಿ, ಬಟ್ 1ರಿಂದ 2 ಬ್ಲೌಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ರತಿಯೊಂದನ್ನು ಶೇರ್ ಮಾಡ್ಕೊಳ್ಳೋ ಸುಮ್ಮನೆ ಲೆಂತಿ ಆಗುತ್ತೆ ಅಂದ್ಬಿಟ್ಟು. ಇದು ಏನಪ್ಪ ಅಂತಂದರೆ ಒಂದು 2 ಎಳೆ ದಾರ ತಗೊಂಡ್ರೆ ಟೈಟಾಗಿ ಗಂಟು ಹಾಕ್ಕೊತ ಒಂದು ಹುಕ್ಸ್ ಮಾಡಿದರೆ ಹುಕ್ಸ್ ಯಾವುದೇ ಕಾರಣಕ್ಕೂ ಬಿಚ್ಚೋದಿಲ್ಲ. 4 ಎಳೆ ಮಾಡಿದ್ರೆ ಅಷ್ಟೊಂದು ಟೈಟ್ ಆಗೋದಿಲ್ಲ ಸ್ನೇಹಿತರೆ. ನೀವು ಒಂದು ಸರಿ ಗಮನಿಸ್ಬೋದು, 4 ಎಳೆ ಮಾಡ್ತೀವಿ ಅಂತಂದ್ಬಿಟ್ಟು ಟೈಟಾಗಿ ಕೂರೋದಿಲ್ಲ. 2 ಎಳೆ ದಾರನ ತಗೊಳ್ಳಿ, ಆವಾಗ ಟೈಟಾಗಿ ಒಂದರಿಂದ ಹತ್ತತ್ರ ಒಂದು 5-6 ನಾಟ್ ಹಾಕಿದರೆ ಫುಲ್ಲು ಒಂದು ಸೈಡು ಫುಲ್ ಫಿಟ್ಟಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಉಕ್ಸಿಗೆ ಒಂದೊಂದು ಹೋಲಿರುತ್ತೆ ಅಲ್ವಾ, ಅದಕ್ಕೆ ಒಂದು 5ರಿಂದ 6 ನಾಟ್ ಹಾಕಿ, ಆವಾಗ ಯಾವುದೇ ಕಾರಣಕ್ಕೂ ಬ್ಲೌಸು ಹಾಳಾದರೂ ಕೂಡ ಉಕ್ಸ್ ಮಾತ್ರ ಬಿಚ್ಚೋದಿಲ್ಲ ಅಂತಲೇ ಹೇಳ್ಬೋದು. ಇದು ಬಂದು ವೆಲ್ವೆಟು ಬರುತ್ತೆ, ಇವಾಗೆಲ್ಲ ಟ್ರೆಂಡಿಂಗ್ ಆಗ್ಬಿಟ್ಟಿದೆ ಇದು ವೆಲ್ವೆಟು. ಮೊದಲೆಲ್ಲ ಬರ್ತಾಯಿತ್ತು, ಮತ್ತು ಸ್ಟಾಪ್ ಆಯಿತು, ಮತ್ತು ರಿಪೀಟ್ ರಿಪೀಟ್ ಇದೇ ಬರ್ತಾಯಿದೆ ಅಂತಲೇ ಹೇಳ್ಬೋದು. ಮೊದಲು ಅವಾಗೆಲ್ಲ ಫುಲ್ಲು ಟ್ರೆಂಡಿಂಗ್ ಎಲ್ಲ ಇತ್ತು, ಅಂದರೆ ಹತ್ತತ್ರ ಒಂದು 20 ವರ್ಷದಿಂದ ಅಂದ್ಕೊಳ್ಳಿ, ಅವಾಗೆಲ್ಲ ಇದೇ ಟ್ರೆಂಡಿಂಗ್ ಇತ್ತು. ಮತ್ತೆ ಒಂದು ವರ್ಷಗಳ ಕಾಲ ಹೋಗಿತ್ತು, ಮತ್ತು ನೆಕ್ಸ್ಟ್ ಮತ್ತೆ ಬಂದಿದೆ. ಇವಾಗ ಇದು ಫುಲ್ಲು ಟ್ರೆಂಡಿಂಗ್ ಆಗ್ಬಿಟ್ಟಿದೆ ವೆಲ್ವೆಟ್ ಬ್ಲೌಸು. ಯಾರಾದರೂ ನೋಡಿ ವೆಲ್ವೆಟ್ ಬ್ಲೌಸನ್ನು ಸ್ಟಿಚ್ ಮಾಡಿಸೋದಕ್ಕೆ ಕೊಡ್ತಾರೆ ಜಾಸ್ತಿನೇ. ಇದು ಸ್ವಲ್ಪ ಜಾರ ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ಸ್ಟಿಚಿಂಗ್ ಮಾಡಬೇಕಾಗುತ್ತೆ. ಯಾಕಂದರೆ ಕಾಟನ್ ಲೈನಿಂಗ್ ಅದು ಆಗಿರುತ್ತೆ ಅಲ್ವಾ, ಅದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಲೈನಿಂಗ್ ಹಾಕಿ ಹೊಲಿಬೇಕಾದ್ರೆ ನಾನು ಹತ್ತತ್ರ ಇದು ಬ್ಲೌಸು ಒಂದು ಸರಿನೂ ಎರಡು ಸರಿ ಬಿಚ್ಚಿ ಹಾಕಿದ್ದೀನಿ. ಯಾಕಂದರೆ ನೆಕ್ಕು ಕ್ರಾಸ್ ಕ್ರಾಸಾಗಿ ಬರೋದು ಆ ಥರ ಎಲ್ಲ ನಾನು ಗುಂಡ್ಪಿನ್ ಹಾಕ್ಕೊಂಡಿರಲಿಲ್ಲ. ಗುಂಡ್ಪಿನ್ ಹಾಕ್ಕೊಂಡಿದ್ರೆ ಕರೆಕ್ಟಾಗಿ ಬರ್ತಾಯಿತ್ತು. ಬಟ್ ನಾನು ಗುಂಡ್ಪಿನ್ ಹಾಕಿರಲಿಲ್ಲ, ಹಂಗೆ ಸ್ಟಿಚ್ ಮಾಡೋಕ್ಕಂತ ಹೋದೆ. ಬಟ್ ಒಂದು ಸರಿ ಸರಿಯಾಗಿ ಬರಲಿಲ್ಲ, ಮತ್ತು ನೆಕ್ಸ್ಟ್ ಇನ್ನೊಂದು ಸರಿ ಬಿಚ್ಚಿಬಿಟ್ಟು ಸರಿಯಾಗಿ ಮತ್ತೆ ಬಂತು. ಯಾಕಂದರೆ ಕೆಳಗಡೆ ಬಟ್ಟೆ ಹೆಂಗೆ ನೈಸ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾವು ಮಿಷನ್ ಮೇಲೆ ಇಟ್ಟಾಗ ಒಂದು ಸರಿ ಎಳ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ವೇರಿಯೇಷನ್ ಬರುತ್ತೆ. ನಾವು ಗುಂಡ್ಪಿನ್ ಯೂಸ್ ಮಾಡೋದ್ರಿಂದ ತುಂಬ ನೀಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಬಟ್ ಪರವಾಗಿಲ್ಲ, ನನಗೆ ನೀಟಾಗಿ ಬಂತು. ಒಂದು ಸರಿ ಬಿಚ್ಚಿ ಆದಮೇಲೆ ಇನ್ನೊಂದು ಸರಿ ಮತ್ತೆ ಹೊಲ್ದ್ಮೇಲೆ ಅವಾಗ ನೀಟಾಗಿ ಬಂತು. ಇದು ನೋಡ್ತಾ ಇರ್ಬೋದು, ಇವಾಗ ಫಿನಿಶಿಂಗ್ ಆಯಿತು. ಇದು ಕೂಡ ಹತ್ತತ್ರ ತುಂಬ ದಿನನೇ ಆಯಿತು. ಯಾಕಂದರೆ ಇವಾಗ ಮನೇದು ಒಂದೊಂದು ಬ್ಲೌಸು, ಮನಿ ಬ್ಲೌಸ್ ಅಂತ ಅಂದ ತಕ್ಷಣ ಸ್ವಲ್ಪ ಲೇಜಿ ಮಾಡ್ಕೊಂಡ್ಬಿಡ್ತೀವಿ, ಏನಕ್ಕೆ ಇವಾಗ ಏನು ಯೂಸ್ ಇಲ್ಲಲ್ವಾ ಅಂತಂದ್ಬಿಟ್ಟು. ಬಟ್ ಬೇರೆಯವರೆಲ್ಲ ಕಸ್ಟಮರ್ ಕೊಟ್ಟಿರ್ತಾರಲ್ವ, ಅವ್ರದ್ದೆಲ್ಲ ನೋಡಿದಾಗ ಬೇಗ ಬೇಗ ಕಂಪ್ಲೀಟ್ ಮಾಡಿ ಕೊಟ್ಬಿಡ್ತೀವಿ. ಬಟ್ ಮನಿದಂತ ಸ್ವಲ್ಪ ಕೇರ್ಲೆಸ್ಸನ್ನು ಮಾಡಿಬಿಡ್ತೀವಿ, ಮಾಡಿದರೆ ಆಯ್ತು ಬಿಡು, ಮಾಡಿದರೆ ಆಯ್ತು ಬಿಡು ಅಂತಂದ್ಬಿಟ್ಟು. ಬಟ್ ಬೇರೆಯವ್ರ ಕಸ್ಟಮರ್ ಕೊಟ್ಟೋಗಿರೋಂಥ ಬ್ಲೌಸುಗಳು ಅವತ್ತಿಂದ ಅವತ್ತಿಗೆ ಫಿನಿಶಿಂಗ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಪಕ್ಕ ಗ್ರೀನ್ ಕಲರು ಬಟ್ಟೆ ಸಖತ್ತಾಗಿದೆ. ಇದು ತುಂಬ ರೇಷ್ಮೆ ಬಟ್ಟೆ ಥರನಿದೆ. ಅಂದರೆ ಒಂದೇ ಒಂದು ಲೇಸನ್ನು ಕೊಟ್ಬಿಟ್ಟಿನಿ, ಅದು ಮೆರೂನ್ ಕಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಬಟ್ ಇಲ್ಲಿ ನಾನು ಮೆರೂನ್ ಕಲರ್ ಏನಕ್ಕೆ ಕೊಟ್ಟೆ ಅಂತಂದರೆ, ನನಗೆ ಗ್ರೀನು ಮತ್ತು ಮೆರೂನು ಎರಡು ಮಿಕ್ಸ್ ಆಗಿರೋಂಥ ಒಂದು ಸ್ಯಾರಿ ಐತಿ. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ನಾನು ಓವರಾಗಿ ಡಿಸೈನೆಲ್ಲ ಏನೂ ಮಾಡೋಕ್ಕೋಗಲ್ಲ, ನಮ್ಮದೇ ಆಗಿರೋದು ಬ್ಲೌಸ್ ಆಗಿರೋದ್ರಿಂದ ಸಿಂಪಲ್ಲಾಗಿ ಅಷ್ಟರಲ್ಲೇ ಇರ್ತೀನಿ ಅಂತಲೇ ಹೇಳ್ಬೋದು. ಇವಾಗ ಎರಡು ಬ್ಲೌಸು ಕಂಪ್ಲೀಟಾಗಿ ಆಯಿತು ಸ್ನೇಹಿತರೆ. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಹಂಗೆ ಒಂದಿಷ್ಟು ಬಿಗಿನರ್ಸ್ಗಳಿಗೆ ಟೈಲರಿಂಗ್ ಸ್ವಲ್ಪ ಒಂದೆರಡು ಮಾಹಿತಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಬಿಗಿನರ್ಸ್ ಯಾರೆಲ್ಲ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅಂಥವ್ರಿಗೆ ಒಂದಿಷ್ಟು ಟಿಪ್ಸ್ಗಳು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ, ನಾವು ಏನಾದರೂ ಕಲಿಬೇಕಂತ ಅಂದರೆ ಖಂಡಿತವಾಗ್ಲೂ ಮನಸ್ಸಿರಬೇಕು. ಮನಸ್ಸಿದ್ದು ಇಟ್ಬಿಟ್ಟು ನಾವು ಕಲಿತ್ರೆ ಅದು ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು, ದುಡ್ಡು ಯಾರಾದರೂ ಕಿತ್ಕೊಳ್ಳೋ ಚಾನ್ಸ್ ಇರುತ್ತೆ. ಬಟ್ ನಾವು ಕಲ್ತಿರೋಂಥ ವಿದ್ಯೆ ಬುದ್ಧಿ ಅದು ಯಾರನ್ನು ಕಿತ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ನಾನು ಟೈಲರಿಂಗ್ ಕಲ್ತಿದ್ದು ಮಾತ್ರ ಒಂದು ಹೆಮ್ಮೆ ಅಂತಲೇ ಅಂದ್ಕೋಬೇಕು. ಖಂಡಿತವಾಗ್ಲೂ ಖುಷಿಯಾಗುತ್ತೆ. ಹತ್ತತ್ರ ಬೇರೆಯವರೆಲ್ಲ ಹೇಳ್ತಾ ಇರ್ತಾರೆ, 1 ವರ್ಷ 2 ವರ್ಷ ಕಲ್ತರು ಕೂಡ ನಮಗೆ ಇಷ್ಟೊಂದು ಇದು ಬರಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನಾನು ಕಲ್ತಿದ್ದು ಒಂದು ವರ್ಷನೇ, ಕಂಪ್ಲೀಟಾಗಿ ಒಂದು ವರ್ಷನೇ. ಬಟ್ ಯಾರ ಹತ್ರನೂ ಹೋಗ್ದೇನೆ ನಾನು ಕಲ್ತಿರೋಂಥ ಟೈಲರಿಂಗ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಕಂಪ್ಲೀಟಾಗಿ ಅದು ಕೂಡ ಒಂದು ಹುಕ್ಸ್ ಕೂಡ ಮಾಡೋದು ಮುಗೀತು. ಏನಪ್ಪ ಟಿಪ್ಸ್ ಅಂದರೆ, ಒಂದು ಟೈಲರಿಂಗ್ ಆಗಿರ್ಬೋದು, ಇಲ್ಲಾಂದರೆ ಉಲ್ಲಾಣದ ಎಣಿಕೆ ಆಗಿರ್ಬೋದು, ಏನೇ ಒಂದು ಕಲಿತ್ರೆ ನಮಗೆ ಒಂದು ಏನೆಲ್ಲ ಒಂದು ಉಪಯೋಗ ಆಗೇ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನಪ್ಪ ಅಂದರೆ ನಾವು ಮಹಿಳೆಯರು ಏನೆಲ್ಲ ಸ್ವಲ್ಪ ಇಷ್ಟಪಟ್ಟಿರ್ತೀವಿ, ಐಟಮು ಆಗಿರ್ಬೋದು, ಏನೋ ಸಾಮಗ್ರಿಗಳು, ಸ್ಯಾರಿ ಏನೋ ಒಂದು ಇಷ್ಟಪಟ್ಟಿರ್ತೀವಿ. ಅದನ್ನು ನಾವು ದುಡಿಮೆ ಮಾಡಿರುವಂಥ ದುಡ್ಡಲ್ಲಿ ನಾವು ತೊಗೊಂಡ್ರೆ ಎಷ್ಟು ಖುಷಿ ಆಗಿರುತ್ತೆ ಅಲ್ವಾ ಸ್ನೇಹಿತರೆ. ಅದೇ ಹಸ್ಬೆಂಡ್ ಹತ್ರ ಕೊಡಿಸಿದ್ರೆ ಅದು ಒಂಥರ ಖುಷಿ ಕೊಡುತ್ತೆ, ಇಲ್ಲಂತಲ್ಲ. ಬಟ್ ನಾವು ದುಡಿದಿರೋಂಥ ದುಡ್ಡಲ್ಲಿ ನಾವು ಏನಾದರೂ ತೊಗೊಂಡ್ರೆ ಏನೋ ಒಂದು ಮನಸ್ಸಿಗೆ ಒಂಥರ ಖುಷಿನೇ. ಗೋಲ್ಡ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಏನೇ ಒಂದು, ಇಲ್ಲಾಂದರೆ ಮಕ್ಕಳಿಗೆ ಏನಾದರೂ ಬಟ್ಟೆ ಆಗಿರ್ಬೋದು, ಮಕ್ಕಳ ಸ್ಕೂಲ್ ಫೀಸ್ ಆಗಿರ್ಬೋದು, ನಾವು ದುಡಿಮೆ ಮಾಡಿರೋಂಥ ದುಡ್ಡಲ್ಲಿ ಅದು ಒಂದು ಹೆಲ್ಪ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಹೇಳೋದು, ನಾವು ಏನಾದರೂ ಕಲಿತ್ರೆ ಯಾವುದೂ ವೇಸ್ಟ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಕೈಯಲ್ಲಿರುವಂಥ ದುಡ್ಡು ಇವತ್ತು ಹೋಗುತ್ತೆ, ನಾಳೆ ಮತ್ತೆ ಬರುತ್ತೆ. ಬಟ್ ನಾವು ಕಲ್ತಿರೋ ಅಂಥ ಒಂದು ಏನು ಟೈಲರಿಂಗ್ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಆಗಿರ್ಬೋದು, ಯಾವುದೂ ವೇಸ್ಟ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, ನೀವೇನಾದರೂ ಹೊಸದಾಗಿ ಟೈಲರಿಂಗ್ ಆಗಿರ್ಬೋದು, ಬೇರೆ ಬೇರೆ ಯಾವುದಾದ್ರೂ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಕಲಿಬೇಕು ಮಾಡಬೇಕು ಅನ್ನೋರು ಖಂಡಿತವಾಗ್ಲೂ ಕಲೀರಿ, ಮಾಡಿ, ನಿಮಗೆ ಒಂದು ಒಳ್ಳೆಯ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ನಾನು ಕೂಡ ಕಲ್ತಿದ್ದು ಯಾರ ಹತ್ರನೂ ಹೇಳಿಸ್ಕೊಳ್ದಂಗೆ ನಾನು ಮನೆಯಲ್ಲೇ ಸ್ವತಃ ಒಂದು ಬುದ್ಧಿಶಕ್ತಿನ ಉಪಯೋಗಿಸಿ ನಾನು ಟೈಲರಿಂಗನ್ನು ಕಲ್ತಿರೋದು ಅಷ್ಟೇ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನಗೆ ಶಾಕ್ ಆಗುತ್ತೆ. ನಾನು ಈ ಮಟ್ಟಕ್ಕೆ ಒಂದು ಕಲ್ತಿದ್ದೀನಿ ಅಂದರೆ ನನಗೆ ನಂಬೋಕ್ಕೆ ಆಗೋದಿಲ್ಲ. ಖಂಡಿತವಾಗ್ಲೂ ನಾನು ಕಲ್ತಿರೋದು ಜಸ್ಟ್ ಮನೆಯಲ್ಲೇ, ಅದು ಫೋನಿನ ಸಹಾಯದಿಂದ ಅಷ್ಟೇ. ಕಲಿಬೋದು, ಇವಾಗೆಲ್ಲ ಆನ್ಲೈನ್ ಕ್ಲಾಸೆಲ್ಲ ಇರ್ತಾ ಇರ್ತೀವಲ್ಲ, ಬಟ್ ನಾನು ಆನ್ಲೈನ್ ಕ್ಲಾಸಿಗೆಲ್ಲ ಜಾಯಿನ್ ಆಗಿರಲಿಲ್ಲ ಸ್ನೇಹಿತರೆ. ಜಸ್ಟ್ ಯೂಟ್ಯೂಬಲ್ಲಿ ಬರುವಂತಹ ವಿಡಿಯೋಸ್ಗಳನ್ನು ನೋಡಿಬಿಟ್ಟು ನಾನು ಕಟ್ಟಿಂಗ್ ಅಂಡು ಸ್ಟಿಚಿಂಗು, ಡಿಸೈನ್ ಆಗಿರ್ಬೋದು, ಹುಕ್ ಮಾಡೋದಾಗಿರ್ಬೋದು, ಹೆಮ್ಮಿಂಗ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಫ್ರಂಟಲ್ಲಿ ಟಕ್ಸ್ ಪಾಯಿಂಟ್ಗಳನ್ನು ಯಾವ ರೀತಿ ಹಿಡಿಬೇಕು, ಪ್ರತಿಯೊಂದು ಬ್ಲೌಸಲ್ಲಿ ಏನು ಇರುತ್ತೋ ಅದು ಡಿಟ್ಟೋ ಡಿಟ್ಟೋ ನಾನು ಕಲ್ತಿರೋದು. ಒಬ್ಬರು ಸಹಾಯ ಇಲ್ದಂಗೆ ಆ ಯೂಟ್ಯೂಬಲ್ಲೇ ನಾನು ಬರುವಂಥ ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತಾರಲ್ವ, ಅದರ ಮೂಲಕ ನಾನು ಕಲ್ತಿರೋದು. ನೀವು ಅನ್ಕೋಬೋದು ಯಾರೋ ಸಹಾಯನೇ ಇಲ್ದೇ ನೀವು ಕಲ್ತೀರ ಅಂತ ಹೇಳ್ತೀರ, ಮತ್ತು ಯೂಟ್ಯೂಬಿಂದ ಕಲಿತೆ ಅಂತ ಹೇಳ್ತೀರ. ಕೆಲವೊಬ್ಬರೆಲ್ಲ ಹೇಳ್ತಾ ಇರ್ತಾರೆ ನಮಗೆ, ಏನಪ್ಪ ಅಂತಂದರೆ ಖುದ್ದಾಗಿ ಅವ್ರ ಹತ್ರ ಟೈಲರ್ಸ್ ಹತ್ರ ಹೋಗಿ ಕಲ್ತರೂ ಕೂಡ ಹತ್ತತ್ರ 2 ವರ್ಷ ಹಿಡಿಯುತ್ತೆ ಟೈಮು, ವರ್ಷ ಹಿಡಿಯುತ್ತೆ ಅಂತ ಹೇಳೋರು ಕೂಡ ಸಾಕಷ್ಟು ಜನರು ಇದ್ದಾರೆ, ನಮ್ಮ ಮುಂದೆನೇ ಹೇಳ್ಕೊಂಡಿದ್ದಾರೆ. ಬಟ್ ಇಲ್ಲಿ ನಾನು ನೋಡೋದಾದರೆ ಅಂದರೆ ಪ್ರತಿಯೊಂದು ಕಲಿಬೇಕಂತ ನನಗೆ ಟೈಮು ಆಗಿದ್ದು ಪೂರ್ತಿ ಒಂದು ವರ್ಷನೇ ಟೈಮ್ ಬೇಕಾಗಿತ್ತು. ಅದಕ್ಕೋಸ್ಕರ ಹೇಳೋದು, ಬೇರೆಯವ್ರ ಹತ್ರ ಹೋಗಿ ನಾವು ಕ್ಲಾಸ್ಗೆಲ್ಲ ಜಾಯ್ನ್ ಆಗಿ ಕಲಿಬೇಕಂದ್ರೂ ಮಿನಿಮಮ್ 6 ತಿಂಗಳಾದರೂ ಬೇಕಾಗುತ್ತೆ. ಪೂರ್ತಿಯಾಗಿ ಲಂಗ ಬ್ಲೌಸಿಂದ ಹಿಡಿದು ಸ್ಯಾರಿ ಬ್ಲೌಸ್ ತನಕ, ಡ್ರೆಸ್ಸು, ಟಾಪು ಪ್ರತಿಯೊಂದು ಕಲಿಬೇಕಾದರೂ ಒಂದು 6 ತಿಂಗಳಾದರೂ ಟೈಮ್ ಬೇಕೇ ಬೇಕಂತಲೇ ಹೇಳ್ಬೋದು.
ಅದರಲ್ಲೂ ತುಂಬ ಫಾಸ್ಟಾಗಿ ಕಲಿಯೋರು ಕೂಡ ಒಂದು ಹತ್ತತ್ರ 3 ತಿಂಗಳಲ್ಲಿ ಇಲ್ಲಾಂದರೆ 4 ತಿಂಗಳಲ್ಲಿ ಆರಾಮಾಗಿ ಕಲಿಬೋದು. ಬಟ್ ಮತ್ತೆ ಸ್ಲೋ ಇರ್ತಾರಲ್ವ, ಎಲ್ಲರೂ ಒಂದೇ ಥರ ಇರೋದಿಲ್ಲ. ಅಂಥವ್ರು ಒಂದು 6 ತಿಂಗಳು 7 ತಿಂಗಳು ಕಲಿತಾರೆ. ಒಬ್ಬೊಬ್ಬರು ವರ್ಷಾನುಗಟ್ಟಲೆ ಕೂಡ ಕಲ್ತಿರೋರು ಕೂಡ ಇದ್ದಾರೆ ಸ್ನೇಹಿತರೆ. ಆದರೂ ಕೂಡ ಅವ್ರ ಮೈಂಡಲ್ಲಿ ಹೋಗಿರಲ್ಲ ಅದು ಒಂದು ಟೈಲರಿಂಗ್ ಟಿಪ್ಸ್ಗಳಾಗಿರ್ಬೋದು, ಕಟ್ಟಿಂಗು ಟಿಪ್ಸ್ಗಳು ಅವ್ರ ಮೈಂಡಲ್ಲಿ ಬೇಗ ಹೋಗೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಬ್ಲೌಸ್ಗೆ ಹುಕ್ಸ್ ಮಾಡ್ತಾಯಿದ್ದೆ. ಇಲ್ಲಿ ನಮ್ಮ ಸಿಸ್ಟರ್ ಒಬ್ಬರು ತುಂಬಾ ಎಣಿಕೆ ಹಾಕ್ತಾರೆ, ಉಲ್ಲಾಣದ ಎಣಿಕೆ ನೋಡ್ತಾ ಇರ್ಬೋದು. ಸುಮ್ಮನೆ ಖಾಲಿ ಕುಂತ್ರೆ ಸುಮ್ಮನೆ ಟೈಮ್ ವೇಸ್ಟ್ ಅಂತ. ಈಗ ಆಲ್ರೆಡಿ ಸಾಕಷ್ಟು ಬಾಗಿಲು ಪರ್ದೆ ಅಥವಾ ಬಾಗಿಲವಾಡ, ಮದುವೆಗೆ ಹಾಕುವಂಥ ಶಾಲುಗಳು ಪ್ರತಿಯೊಂದು ಹೆಣೆದು ಹೆಣೆದು ಹಾಗೆ ಇಟ್ಟಿದ್ದಾರೆ ಆಲ್ರೆಡಿ. ಮನೆಗೆ ಬೇಕಾಗಿರುವಂಥ ಅಂದರೆ ಬಾಗಿಲು ಪರ್ದೆ ಡೆಕೋರೇಷನ್ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ನೈವೇದ್ಯಕ್ಕೆ ಹೋಗುವಾಗ ಇದು ಒಂದು ತಗೊಂಡು ಹೋಗ್ತಾರಲ್ವ ಮೇಲ್ಗಡೆ ಹಾಕ್ಕೊಂಡು, ಆ ಥರ ಇವಾಗ ಮಾಡ್ತಾಯಿದ್ದಾರೆ. ಅದೇ ಒಂದು ನೈವೇದ್ಯಕ್ಕೆ ಒಯ್ಬೇಕು ಅಂತಂದ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು. ಇದೇ ಡಿಸೈನನ್ನು ಇದು ಆಲ್ರೆಡಿ ಹೋಲ್ಡ್ ಆಗಿದೆ, ಮತ್ತೆ ಹೊಸದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಹೊಸದಾಗಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದೇ ಡಿಸೈನನ್ನು, ಇದು ಡಿಸೈನ್ ಚೆನ್ನಾಗಿದೆ ಅಂತಂದ್ಬಿಟ್ಟು ಇದೇ ಡಿಸೈನನ್ನು ಮತ್ತೆ ಬೇರೆ ಕಲರಲ್ಲಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಇವರು ಹಾಕಿರೋ ಅಂಥ ಹುಲ್ಲಾನ್ ಡಿಸೈನ್ಗಳೇನಿದೆ ಅಲ್ವಾ, ಅಷ್ಟನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಪ್ರತಿಯೊಂದನ್ನು ಸಖತ್ತಾಗಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಇವರು. ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ನೋಡ್ತಾ ಇರ್ಬೋದು. ಅಂಥ ಒಂದು ಉಲ್ಲಾಣದ್ದಾಗಿರ್ಬೋದು, ನಾವೇನೇ ಒಂದು ಕಲ್ತ್ರು ಕೂಡ ನಾನು ವೇಸ್ಟ್ ಆಗೋದಿಲ್ಲ ಅಂತ ಹೇಳ್ಬೋದು. Thank you for watching ಸ್ನೇಹಿತರೆ.